ಸ್ನೇಹಿತರೆ, ನಾವು ಮಂಗಳೂರು, ಉಡುಪಿ ಮತ್ತು ಕಾಸರಗೋಡಿನ ತುಳು ನಾಡಿನಲ್ಲಿರುವಂಥ ಮರಾಠಿಗರು. ನಾವು ವರ್ಷಂಪ್ರತಿ ಮಂಗಳೂರಿನ ಶ್ರೇಷ್ಠ ನಾಟಕ ಕಲಾವಿದರಾದಂಥ ದೇವದಾಸ್ ಕಾಪಿಕಾಡ್, ಭೋಜರಾಜ್ ವಾಮಂಜೂರ್, ನವೀನ್ ಡಿ ಪಡೀಲ್ ಇವರ ಚಾಪರ್ಕ ಕಲಾವಿದರ ತಂಡದ ನಾಟಕಗಳನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಸ್ತಾ ಇದ್ದೀವಿ. ಈ ವರ್ಷ ಬೆಳಿಗ್ಗೆ ಪುದರ್ ದೀದಿಜಿ, ಮಧ್ಯಾಹ್ನ ಮೇಲೆ ಏರ್ಲಾ ಗ್ಯಾರಂಟಿ ಹತ್ತು. ಇದೊಂದು ಹಾಸ್ಯಮಯ ನಾಟಕ. 3 ಗಂಟೆ ನಿರಂತರವಾಗಿ ನಗುವಂಥ ನಾಟಕವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿರುವ ಎಲ್ಲ ತುಳುನಾಡಿನ ತುಳುವರು ಇದಕ್ಕೆ ಎಲ್ಲ ರೀತಿಯಲ್ಲಿ ಕೂಡ ಸಹಕಾರ ಕೊಟ್ಟಿದ್ದಾರೆ. ವರ್ಷಂಪ್ರತಿ ನಡೆಯುವಂತಹ ಈ ನಾಟಕ ಪ್ರದರ್ಶನ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಕಡೆಗಳಲ್ಲಿ ನೀವು ಸಿನಿಮಾಗಳಲ್ಲಿ ನೋಡಿರ್ಬೋದು. ನಾವು ವಿಶೇಷವಾಗಿ ಹಾಸ್ಯಕ್ಕೆ ಒತ್ತು ನೀಡ್ತೀವಿ. ಇದರಲ್ಲಿ 2.5 ಗಂಟೆ ನಡೀತದಲ್ಲ, ಅದರಲ್ಲಿ ಮಿನಿಮಮ್ 1.5 ಗಂಟೆ ಸಂಪೂರ್ಣ ಹಾಸ್ಯವಾಗಿರ್ತದೆ. ಕೊನೆಯಲ್ಲಿ ಒಂದು ಮೆಸೇಜ್ ಕೊಡುವಂಥ ನಾಟಕಗಳು ನಡೀತದೆ. ದೇವದಾಸ್ ಕಾಪಿಕಾಡ್ ಅವರು ಕಳೆದ 40 ವರ್ಷಗಳಿಂದ ನಿರಂತರವಾಗಿ ಈ ನಾಟಕ ಪ್ರದರ್ಶನಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರೊಂದು ಮೇರು ಕಲಾವಿದ, ಹಲವಾರು ಕಲಾವಿದರುಗಳನ್ನು ಸೃಷ್ಟಿ ಮಾಡಿದ ಒಂದು ಕಲಾವಿದರ ಮೆಷಿನ್ ಅಂತ ಹೇಳ್ಬೋದು. ಅಂಥ ಮೇರು ಕಲಾವಿದರ ಒಗ್ಗೂಡಿಕೆಯಿಂದ ಇವತ್ತು 2 ನಾಟಕಗಳನ್ನು ನಾವು ಮಾಡಿದ್ದೇವೆ. ಬೆಳಗಿನ ಪ್ರದರ್ಶನ ಈಗ ಆಯಿತು. ಅದು ಪುದರ್ ದೀತಿಜಿ ಅನ್ನೋ ನಾಟಕ. ಈಗ ಮಧ್ಯಾಹ್ನ ಮೇಲೆ ಏರ್ಲ ಗ್ಯಾರಂಟಿ ಹತ್ತು ಅನ್ನೋ ನಾಟಕವನ್ನು ಮಧ್ಯಾಹ್ನ ಮೇಲೆ ಏನು ಪ್ರದರ್ಶನಕ್ಕೆ ನಮ್ಮ ಜಾಗ ಇರಲಿಲ್ಲ, ಅಷ್ಟು ಜನಸಂದಣಿ ತುಂಬಿತ್ತು. ಈಗ ಮಧ್ಯಾಹ್ನ ಕೂಡ ಅಷ್ಟೇ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹಾಲ್ ಫುಲ್ ಆಗುತ್ತೆ, ಅಷ್ಟು ಜನಸ್ಪಂದನೆ ಇದೆ ಈ ನಾಟಕಕ್ಕೆ.
ಬೆಂಗಳೂರು, ರಿಜಿಸ್ಟರ್ಡ್ ಬೆಂಗಳೂರು ಇದರ ವತಿಯಿಂದ ನಾವು ತುಳು ಹಾಸ್ಯಭರಿತ ತುಳು ನಾಟಕವನ್ನು ಆಡಿಸ್ತಾ ಇದ್ದೇವೆ. ಅದು ಬೆಳಗ್ಗೆ ಪುದರ್ ದೀದಿಜಿ ನಾಟಕದಲ್ಲಿ ಒಂದು ಒಳ್ಳೆಯ ಮೆಸೇಜ್ ಇತ್ತು. ಗಂಡ ಹೆಂಡತಿ ಹೊಂದ್ಕೊಂಡಿದ್ರೆ ಹೇಗೆ ಇರುತ್ತೆ, ಪುದರ್ ದೀದಿಜಿ ಅಂದರೆ ಹೆಸರು ಇಟ್ಟಿಲ್ಲ, ಮನೆಗೆ ಇನ್ನೂ ಹೆಸರಿಟ್ಟಿಲ್ಲ. ಕಾರಣ ಏನು? ಹೆಂಡತಿಯ ಹಠ. ಮಗನಾದವನಿಗೆ ನಾನು ಮನೆ ಕಟ್ಟಿ ತಾಯಿಯ ಒಂದು ಹೆಸರಲ್ಲಿ ಮನೆ ಇಡಬೇಕು, ಹೆಸರು ಇಡಬೇಕು ಅಂತ ಅವರೊಂದು ಆಸೆ. ಆದರೆ ಹೆಂಡತಿಯ ಹಠದಿಂದಾಗಿ ಆ ಮನೆಗೆ ಹೆಸರೇ ಇಡಲಿಕ್ಕಾಗಲಿಲ್ಲ. ಅದು 850 ಶೋ ನಡೆದಿದೆ ಇದುವರೆಗೆ. ಇಲ್ಲಿ ಮತ್ತೆ ಪ್ರದರ್ಶನ ಕಂಡಿದೆ. ಬೆಂಗಳೂರಲ್ಲಿ ಮೊತ್ತ ಮೊದಲಿಗೆ ಪ್ರದರ್ಶನ ಕಂಡಿರೋದು. ಬಹಳ ಅರ್ಥವತ್ತಾದ ಒಂದು ಹಾಸ್ಯಮಯ ನಾಟಕ, ಒಳ್ಳೆ ಮೆಸೇಜನ್ನು ಕೊಡುತ್ತೆ ಅದು ಸೊಸೈಟಿಗೆ. ಹಾಂ, ಏರ್ಲ ಗ್ಯಾರಂಟಿ ಇಜ್ಜಿ. ಈಗ ಅದರ ಕತೆ ನನಗೆ ಗೊತ್ತಾಗಬೇಕಷ್ಟೇ. ಈಗ ಮಧ್ಯಾಹ್ನ ನಂತರ ಇದೆ ಅದು, 3:30 ನಂತರ ನಡೀಲಿಕ್ಕಿದೆ.
Thank you.
ನಾನು ಒಂದು ಉದ್ಯಮಿ. ನಮಗೆ ಕರ್ನಾಟಕ ಮರಾಠಿ ಸಂಘದವರು ಪ್ರೀತಿಯಿಂದ ಕರೀತಾರೆ, ಸಪೋರ್ಟ್ ಮಾಡ್ತಾರೆ. ನಾವು ಬರ್ತೀವಿ ಅವ್ರ ಪ್ರೋಗ್ರಾಮ್ಗೆ. ನಾನು ಸ್ವಲ್ಪ ದೂರದಿಂದ ಬಂದಿದ್ದೇನೆ. ದೋ I not ಇಲ್ಲಿ ನಾನು ಸೆಟ್ಲ್ ಇಲ್ಲ, ಆದರೂ ನಾನು ಹೊರಗಿಂದ ಇದ್ದರೂ ಈ ಕಾರ್ಯಕ್ರಮಕ್ಕೆಲ್ಲ ಬರ್ತಾಯಿದ್ದೇನೆ. ತುಂಬ ಜನ ಬಾಂಬೆ.
ಎಲ್ಲಿ ಸರ್?
ಬಾಂಬೆಯಿಂದ ನಾನು ಬರ್ತಿದ್ದೇನೆ. ಮತ್ತು ನಾನು ಸ್ವಲ್ಪ ಹೊರಗಡೆ ಇರುವುದರಿಂದ ಎಲ್ಲ ಕಾರ್ಯಕ್ರಮ ಬರಲಿಕ್ಕೆ ಆಗೋದಿಲ್ಲ. ಕೆಲವು ಸಲ ನಾನು ಅಬ್ರಾಡಲ್ಲಿ ಇದ್ದೇನೆ. ಈಗ ಕೂಡ ಒಂದು 2 ತಿಂಗಳಲ್ಲಿ UN ಅಂತ ಒಂದು ಪ್ರೋಗ್ರಾಮ್ ಇದೆ, ಒಂದು ಆರ್ಗನೈಸೇಷನ್ ಇದೆ. UN ಅಂದರೆ ಯುನೈಟೆಡ್ ನೇಷನ್ಸ್. ಆ ಒಂದು ಪ್ರೋಗ್ರಾಮ್ಗೆ ನಮ್ಮನ್ನು ನಾಮಿನೇಷನ್ ಮಾಡಿದ್ದಾರೆ. ಅಂದರೆ ಇದು ನಾವೇ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಸರ್ವೀಸ್, ನಮ್ಮ ಇದು ಬ್ಯಾಕ್ಗ್ರೌಂಡನ್ನು ನೋಡಿ ಅವರು ನಮ್ಮನ್ನು ಕರೀತಾರೆ. ಅದರಲ್ಲಿ UNಲ್ಲಿ UNDP, UNEN ಹಾಗೆಲ್ಲ ತುಂಬ ಇದೆ, ಎನ್ವೈರ್ಮೆಂಟ್ ಅಥವಾ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಎಲ್ಲ. ಅದರಲ್ಲಿ ಒಂದು ಪ್ರೋಗ್ರಾಮ್ಗೆ ನಾನು ಹೋಗ್ತಿದ್ದೇನೆ. ಒಂದು 2 ಮಂತ್ಸಲ್ಲಿ ನಾನು ಹೋಗ್ತಾ ಇದ್ದೇನೆ. ಅದೆಲ್ಲ ಅವರೇ ಇದು ಮಾಡ್ತಾರೆ, ಸ್ಪಾನ್ಸರ್ ಮಾಡಿ ನೋಡ್ಕೊಳ್ತಾರೆ.
ಸ್ಪಾನ್ಸರ್ ಮಾಡೋದು.
ಸ್ವಲ್ಪ ನಾವು ಕೂಡ ಸ್ವಲ್ಪ ಹಾಕಲಿಕ್ಕೆ ಆಗ್ತದೆ. So this is a great achievement. ಇದೆಲ್ಲರಿಗೆ ಆಗೋದಿಲ್ಲ. ಆ್ಯಕ್ಚುಲಿ UN program ಅಂದರೆ ಎಲ್ಲ ದೊಡ್ಡ ದೊಡ್ಡ ಕಂಟ್ರೀಸಿಂದ ಎಲ್ಲ big leaders will come and join that program. ಅಂಥದ್ರಲ್ಲಿ ನಮ್ಮನ್ನು ಕೂಡ ಒಂದು ನಾಮಿನೇಷನ್ ಮಾಡಿ ನಾವು ಅಲ್ಲಿ ಕೂಡ ಒಂದು ಹೋಗಿ ಒಂದು ಪಾರ್ಟಿಸಿಪೇಟ್ ಮಾಡೋದಂದರೆ ಅದು ತುಂಬ ಹೆಮ್ಮೆಯ ವಿಷಯ. ಜೈ ಕರ್ನಾಟಕ.
ಅಂಡ ಸುಮಾರು ಸಂಘ ಸಂಸ್ಥೆಗಳು ಕನ್ನಡದ ಒಂದು ಆತದಿಂದ ನಮ್ಮ ತುಳು ತಕಲ ಕತೆ ಇಂಚಿನ ಅಂತ ಯೋಚನೆ ಮಾಡ್ತಾರೆ. ಕನ್ನಡದ ಬಗ್ಗೆ ಭಿನ್ನಾಭಿಪ್ರಾಯ ಇಜ್ಜಿ. ದೇವನ ನಮ್ಮ ಕನ್ನಡಿಗರು, ನಾವು ಓದುತ್ತಿನ ಕನ್ನಡ, ಬರೆದಿನ ಕನ್ನಡ, ನಮ್ಮ ಜೀವನ ಮಾಡ್ಕೊಂಡು ಕನ್ನಡ. ಅಂಡ್ ನಮ್ಮ ದೈವ ದೇವರ ಪಂಪವಿನ ದೇವರೇ ದೈವ ಪಂಪಿಜ. ನಂಗೆ ದೈವನೇ ಮುಖ್ಯ. ದೈವ ಎಂಚಿನ ಪಂಡ ಅವೇ ನಂಗೆ ಅಂತಿಮ ಅಂದು. ಅಂಚಾದಿಪ್ಪನಾಗ ತುಳು ನಂಗೆ ತುಳುಟೇ ನಮ್ಮ ದೈವ ಪನ್ನಡತ್ತದೆ, ತುಳುಟೇ ದೈವ ಇದು ಮಾಡ್ಕೊಡದ. ಈ ಸಂಘಟನೆ ಒರಿತು ಮತ್ತು ಒಂದು ಭಾರಿ ಸಂತೋಷದ ವಿಚಾರ. ಅವು ಎರಡು ಮೂರು ಸಂಘಟನೆ ಮಾತ್ರ ಒರಿತು. ಯಾನು ಬೆಂಗಳೂರು 22 ವರ್ಷ, 23 ವರ್ಷ ತುಂಬ ಬಣ್ಣಾಗ ಪೂರಾ ಸಂಘಟನೆ ಇಟ್ಲ, ಊರದ ಸಂಘಟನೆ ಇಟ್ಟು ತುಳು ಇತ್ತು. ಇತ್ತ ಪೂರಾ ಸಂಘಟನೆ ಇಟ್ಲ ಪೋತವು ಕನ್ನಡ ಸಂಘಟನೆ ಆತಿಥ್ಯ ಒರಿತು. ಅವು ಅಂಚನೆ ಒರಿಪುಲೆ ಒಂಜಿ ರಡ್ನೇ ಆಯ್ತು. ನಿಖಿಲ ಸಂಘಟನೆ ಮಾಡ್ಕೊಂಡು ಏತು ಜನ ಏತೋ ವರ್ಷ ಹೊರತು ಮಾಡ್ತಾ ಪ್ರಯತ್ನ ಮಾಡ್ತಾನೆ ಆಗ್ಲಿ ಆತೇಚಿ ಯಾವ ಒಂದು ಪ್ರಯತ್ನ ಮಾಡ್ಬೋದು ಅಂತ ಓಡಾಡಿ. ಆ ಫಸ್ಟ್ ಮೀಟಿಂಗ್ ಎನ್ನೊಟ್ಟಿಗೆ ಎತ್ತನಕ್ಕೆ ಪಂಡ ಒಂಜಿ ಉಮೇಶ್ ನಾಯ್ಕೆ, ಒಂಜಿ ಶಿವಸಾಲಿ ಅನ್ನೋ ಗೊತ್ತೊಂದೇ ಎನ್ನ ಫಸ್ಟ್ ಮೀಟಿಂಗ್ ಆಗಿ ಕಮಲ ಮಾಡ್ತಾರೆ ಮಾಡ್ಕೊಂಡಾಗ ಬೊಕ್ಕೊಂಜಿ ಎಂಕಲ್ನ ತುಳುಕೂಟದ ಕಾರ್ಯದರ್ಶಿ ಅಜಿತ್ ಹೆಗ್ಡೆ ಮೆಕ್ಲೆ ಒಂಜಿ ನಾವೇ ಐಟ್ಲ ನಿಖಿಲ ಒಂಜಿ ವಿಶೇಷ.